ಎಮರ್ಜೆನ್ಸಿ ಚಿತ್ರಕ್ಕೆ ನೀಡಿರುವ ಪ್ರಮಾಣ ಪತ್ರ ರದ್ದುಪಡಿಸಿ ಚಿತ್ರದ ಮೇಲೆ ನಿಷೇಧ ಹೇರುವಂತೆ ಶಿರೋಮಣಿ ಅಕಾಲಿದಳ ದೆಹಲಿ ಘಟಕದ ಅಧ್ಯಕ್ಷ ಪರಮಜೀತ್ ಸಿಂಗ್ ಸರ್ನಾ ಆಗ್ರಹಿಸಿದ್ದು, ಈ ಸಂಬಂಧ ಕೇಂದ್ರೀಯ ಚಲನಚಿತ್ರ ಪ್ರಮಾಣ ಪತ್ರ ಮಂಡಳಿಗೆ ಕಾನೂನು ನೋಟಿಸ್ ಜಾರಿಗೊಳಿಸಿದ್ದಾರೆ. ಈ ಚಿತ್ರವು ಹಲವು ಐತಿಹಾಸಿಕ ಸತ್ಯಾಂಶಗಳನ್ನು ದೋಷಪೂರಿತವಾಗಿ ಬಿಂಬಿಸಿದ್ದು, ಸಿಖ್ ಸಮುದಾಯವನ್ನ ತಪ್ಪಾಗಿ ಬಿಂಬಿಸಿದೆ. ಇದು ದ್ವೇಷ ಮತ್ತು ಸಾಮಾಜಿಕ ಸಾಮರಸ್ಯ ಹಾನಿಗೆ ಕಾರಣವಾಗಲಿದೆ ಎಂದು ಅವರು ಆಪಾದಿಸಿದ್ದಾರೆ. ಚಿತ್ರ ನಿರ್ಮಾಣ ಸಂಸ್ಥೆ ಮಣಿಕರ್ಣಿಕಾ ಫಿಲ್ಮ್ಸ್ ಪ್ರೈವೇಟ್ ಲಿಮಿಟೆಡ್ಗೆ ಕೂಡ ನೋಟಿಸ್ ಕಳುಹಿಸಲಾಗಿದೆ. ಇಂತಹ ವರ್ಣನೆಯು ತಪ್ಪುದಾರರಿಗೆ ಎಳೆಯುವಂತದ್ದು ಮಾತ್ರವಲ್ಲದೆ ಪ್ರತಿಕ್ರಮಣಕಾರಿಯೂ ಆಗಿದೆ. ಪಂಜಾಬ್ ಮತ್ತು ದೇಶದ ಸಾಮಾಜಿಕ ಬಂಧುವನ್ನ ನಾಶಪಡಿಸುವಂತಾಗಿದೆ. ಸಿಖ್ ವಿರೋಧಿ ನಿಲುವಿಗೆ ಹೆಸರಾಗಿರುವ ಹಿಮಾಚಲ ಪ್ರದೇಶ ಮಂಡಿ ಕ್ಷೇತ್ರದ ಸಂಸದೆ ಕಂಗನಾ ರಣಾವತ್ Congress ವಿರುದ್ಧ ನೈಜ ರಾಜಕೀಯ ಮತ್ತು ಐತಿಹಾಸಿಕ ಹೇಳಿಕೆ ನೀಡುವುದನ್ನ ಆಯ್ಕೆ ಮಾಡಿಕೊಳ್ಳುವ ಬದಲು ಸಿಖ್ ಸಮುದಾಯವನ್ನ ಗುರಿ ಮಾಡಿದ್ದಾರೆ ಅಂತ ಹೇಳಿ ಟೀಕಿಸಿದ್ದಾರೆ.